राज्यातील आणि परिसरातील दररोज घडणाऱ्या ताज्या घडामोडी तसेच परिसरातील घटनांची निर्भीडपणे मांडणी करणारं आपल्या हक्काचं चॅनल आणि बातम्या पाहण्यासाठी PUROGAMI TV 10 चॅनलला लाईक करा, सबस्क्राईब करा व बेल आयकॉन समोरील बटन दाबा.
ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೋಹಳ್ಳಿ ಗ್ರಾಮದಲ್ಲಿ ಜೈ ಹನುಮಾನ್ ಯುವಕ ಮಂಡಳ ಕೋಹಳ್ಳಿಯವರ ಸಂಯುಕ್ತ ಆಶ್ರಯದಲ್ಲಿ 2024ನೇ ಸಾಲಿನ ಶ್ರಾವಣ ಮಾಸದ ಶಿವಾನುಭವ ಸಂಸ್ಕೃತಿಯ ಕಾರ್ಯಕ್ರಮದ ಅಂಗವಾಗಿ ಏರ್ಪಡಿಸಿದ ಶ್ರೀ ಶರಣ ಬಸವೇಶ್ವರರ ತೊಟ್ಟಿಲು ಕಾರ್ಯಕ್ರಮ ಮತ್ತು ಪರಮ ಪೂಜ್ಯ ಮಾತೋಶ್ರೀ ಚೇತನಾ ತಾಯಿ ಶ್ರೀ ಸಿದ್ಧಾರೂಢ ಮಠ ಕಲಬುರ್ಗಿ ಇವರಿಂದ ಒಂದು ತಿಂಗಳು ಪ್ರವಚನ, ಪ್ರತಿದಿನ ಅನ್ನಪ್ರಸಾದ ಕೂಡ ಏರ್ಪಡಿಸಲಾಗಿದೆ. ಈ ಸಂದರ್ಭದಲ್ಲಿ ಗ್ರಾಮದ ಸಾವಿರಾರು ಭಕ್ತರು ಪಾಲ್ಗೊಂಡಿದ್ದರು. ವರದಿಗಾರರು ಸಂತ್ರಾಮ್ ಹೊನ್ಕಂಡೆ.